ಇಲ್ಲ, ಕೇಳದ. ಹಾಂ, ಹೇಳಿ ಹೇಳಿ, ತಾವೇನು ಕೇಳ್ತೀರಿ ಕೇಳಿ ಹೇಳ್ತೀವಿ.
ಸ್ಟಾರ್ಟ್ ಮಾಡಿ. ಈಗಿನ ಎಷ್ಟು ದಿವಸದಿಂದ ಸ್ಟಾರ್ಟ್ ಆಗಿದೆ?
ಯಾವ್ದ್ರಿ? ಇವತ್ತಿಗೆ ಆರನೇ ದಿವಸ, ಆರು ದಿವಸ ಆಯ್ತು. ಬೆಳಗಾವಿ ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತ ರಾಜ್ಯದ ಗಮನ ಅಂತೂ ಸೆಳೆದೈತಿ. ಬರೀ ಗಮನ ಸೆಳೆದ್ರಲ್ಲ, ಯಾರೋ ಬಂದು ನಮ್ಗೆ ಬೆಂಬಲ ಕೊಟ್ಟರು ಇದಲ್ಲ. ನಮ್ಮ ಪ್ರಶ್ನೆ ಏನೈತಿ, ಎಲ್ಲರೂ ಕೂಡ್ರಿ, ನಮ್ಮ ನ್ಯಾಯ.
ಇನ್ನು ಯಾವ್ಯಾವ ಪ್ರದೇಶದಲ್ಲಿ ಸ್ಟ್ರೈಕ್ ಸ್ಟಾರ್ಟ್ ಆಗಿದೆ? ಗುರ್ಲಾಪುರ, ಮತ್ತೆ ಕಡೆಗೆ
ಈಗ ಗುರ್ಲಾಪುರ ಐತ್ರಿ, ಕಮತ್ನೂರ್ ಐತಿ, ಇಲ್ಲಿ ಅಗ್ನಿ ಐತಿ, ಚಿಕ್ಕೋಡಿ ಐತಿ, ಎಲ್ಲ ಕಡೆ. ಈ ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಟೆಂಟ್ ಹಾಕ್ಯದಾರ, ಅಲ್ಲಿ ಕುಂತದಾರ ಅಲ್ಲಿ. ಬಹುತೇಕ ಜಿಲ್ಲೆ ಅಲ್ಲ, ಉತ್ತರ ಕರ್ನಾಟಕ ಭಾಗದ ಬಹುತೇಕ ಎಲ್ಲ ಕಡೆಗೆ ಈ ಚಳವಳಿ.
ಈಗ ರಾಜ್ಯದ ರಿಪ್ಲೈ ಏನಿಲ್ಲ.
ಈಗ ಸತ ಏನೂ ರಿಪ್ಲೈ ಕೊಟ್ಟಿಲ್ಲ ಅವ್ರ. ಒಬ್ಬ ಡಿ ಸಿ ಬರ್ತಾರ, ನಿಮ್ದೇನೋ ಇದು ಮಾಡೋಣ, ಸರ್ಕಾರ ಗಮನ ತರೋಣ ಅಂತೇಳಿ ಹೋಗ್ತಾರ. ಅದರ್ವೈಸ್ ಮತ್ತೇನಿಲ್ಲ.
ನಿನ್ನೆ ಸತೀಶ್ ಜಾರಕಿಹೊಳಿ ಹೇಳಿದ್ರು, ಡಿ ಸಿ ಅವ್ರು ನಾವು ಮೀಟಿಂಗ್ ಮಾಡ್ಕೊಂಡು ಅವ್ರನ್ನ ಕಳಿಸಿದ್ದು ಏನೈತೆ ಅವ್ರ ಮನವರಿಕೆ ಮಾಡ್ಕೊಂಡು ಬರ್ರಿ ಅಂತ ಹೇಳಿದ್ದು ಮಾಡಿದ್ರಿ.
ನೇರವಾಗಿ ಅವರು ಮಾತಾಡ್ಬೋದಾಯ್ತಲ್ಲ
ಅದಕ್ಕೆ ನಾವು ಕಳಿಸಿದ್ದೀವಿ ಅಂತ ಹೇಳಿ ಈ ಪ್ರಕಾರ ಅವ್ರು ಮಾತಾಡಿದ್ರು.
ಅಲ್ರಿ. ಮಾಡಿ ಸಚಿವರು ನೇರವಾಗಿ ರೈತರಿದ್ದಲ್ಲಿ ಬಂದು, ನೋಡ್ರಪ್ಪ ನಮ್ಮನ್ನು ಶುಗರ್ ಫ್ಯಾಕ್ಟ್ರಿ ಅದಾವು, ಮತ್ತು ನಾವು ಇಷ್ಟು ಬೆಲೆ ಕೊಡ್ತೀವಿ, ಉಳಿದವ್ರ ಜೊತೆಗೆ ಮಾತಾಡಿ ನೋಡ್ರಿ, ಹಿಂಗೆ ಮಾತಾಡ್ಬೋದಾಯ್ತಲ್ಲ, ಹೌದಿಲ್ರಿ? ಅದು ಮಾತಾಡಬೇಕಾಗಿತ್ತು. ಒಟ್ಟಾರೆ ಹೇಳಿ, ಒಬ್ಬರ ಸಚಿವರ ಬಗ್ಗೆ ಒಬ್ಬರ ಶಾಸಕರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ. ಒಟ್ಟಾರೆ ರಾಜ್ಯ ಸರ್ಕಾರದಲ್ಲಿ, ರಾಜ್ಯದಲ್ಲಿ ಏನು ಮೂರು ಪಾರ್ಟಿಗಳದಾವಲ್ಲ, ಮೂರು ಜೆ ಸಿ ಬಿ ಪಾರ್ಟಿಗಳದಾವಲ್ಲ, ಎಲ್ಲರೂ ಶುಗರ್ ಫ್ಯಾಕ್ಟ್ರಿ ಅದಾವ, ಎಲ್ಲರೂ ಸಕ್ಕರೆ ಫ್ಯಾಕ್ಟ್ರಿ ಅದಾವ. ಬಿಲ್ಲು ಕೊಡೋ ವಿಷಯ ಬಂದಾಗಟ್ಟ ಅಂತಮ್ರಕಾರ ಅವ್ರು ಬಿಲ್ಲು ಕೊಡೋ ವಿಷಯದಾಗ ಒಂದು ಐವತ್ತು ರೂಪಾಯಿ ಹೆಚ್ಚು ಮಾಡ್ತಂತೇಳಿ ಯಾವ ಮುಂದೆ ಬರಂಗಿಲ್ಲ. ಯಾವಾಗ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾರಲ್ಲ, ಆಗಷ್ಟ ಕಣ್ಣೀರು ಒರೆಸುವಂತ ಒಂದು ಕೆಲಸ ಮಾಡ್ತಾರೆ. ಅದರ ಮತ್ತೇನು ಮಾಡ್ತಾರೆ?
ಈಗ ಈ ರೀ ಇವತ್ತು ಯಾವ ರೀತಿ ನೀವು ರೈತರೆಲ್ಲ ಬಂದು ಅದ್ರಿ ಮಾಡಿ ಸಾವಿರಾರು ಲಕ್ಷ ಜನಸಂಖ್ಯೆ ಲಿಮಿಟ್ ದಾಟಿದೆ ಈಗ.
ಹೌದು,
ಆ ಪ್ರಕಾರ ನೀವು ಒಂದ್ ಏನಾದ್ರು ಫ್ಯಾಕ್ಟ್ರಿಗಳನ್ನ ಓಪನ್ ಮಾಡುವಂಥದ್ದು ಏನಾದ್ರು ಸ್ವಲ್ಪ ವಿಚಾರ ಮಾಡಿದ್ರೆ ರಾಜಕೀಯ ಫ್ಯಾಕ್ಟ್ರಿ ಮಾಲಕರಿಗೆ ಸ್ವಲ್ಪ ಬಿಸಿ ಮುಟ್ಸುವಂತ ವ್ಯವಸ್ಥೆ ಮಾಡಿದ್ರೆ ಯಾವ ರೀತಿ ಆಗ್ತದೆ?
ಆ ಮುಂದಿನ ದಿನಗಳೊಳಗೆ ಆಗ್ತದೆ ನೋಡ್ರಿ.
ನಿಮ್ದೇ ನಿಮ್ದೇ ಫ್ಯಾಕ್ಟ್ರಿ, ನಿಮ್ದೇ ಜನ, ನಿಮ್ ಹುಡುಗರ ಮಕ್ಕಳು ಅಲ್ಲಿ ಕೆಲಸ ಮಾಡ್ತಾರೆ. ಆ ಆ ಪ್ರಕಾರ ನೀವು ಯಾಕೆ ಮಾಡಬಹುದು?
ಇವು ಈ ಈ ಈ ಈ ವ್ಯವಸ್ಥೆಯನ್ನ ಈ ವ್ಯವಸ್ಥೆಯನ್ನ ನಮ್ಮ ರೈತ ಸಂಘಟನೆಗಳು ಒಗ್ಗಟ್ಟಾಗಿ, ಈಗೇನು ಒಗ್ಗಟ್ಟಾಗಿ ಹೋರಾಟ ಮಾಡ್ತಿಲ್ಲ, ಬಹುತೇಕ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಹೋರಾಟ.
ಹಾ
ಇಂಥ ಒಗ್ಗಟ್ಟು ಮುಂದಿನ ದಿನಗಳೊಳಗೆ ನಮ್ಮಲ್ಲಿ ಉಳಿತಂದ್ರ ಹಂಡ್ರೆಡ್ ಪರ್ಸೆಂಟ್ ಶುಗರ್ ಫ್ಯಾಕ್ಟ್ರಿ ಹಾಕ್ರಿ, ಎಲ್ಲ ಮಾಡಕ್ ಸಾಧ್ಯ.
ರೈತರ ಶುಗರ್ ಫ್ಯಾಕ್ಟ್ರಿ ಅಂತ ಪ್ರಾರಂಭ ಮಾಡಿದ್ರೆ ನಿಮ್ಮನ್ನ ಯಾರನ್ನೂ ಕೈ ಹಿಡಿಯಲ್ಲ, ಆ ತರ ಮಾಡ್ಬೋದು.
ಹಾ ಸ ಇಲ್ಲ, ಆ ದಿನಗಳು ಬರ್ತಾವೆ.
ಯಾಕಂದ್ರೆ ಮೂರು ರೂಪಾಯಿ ಮೂರು ರೂಪಾಯಿ ಕೆಜಿ ಇದು ನಿಮ್ದು ಕಬ್ಬು ರೇಟ್ ಆಗ್ತದೆ.
ಹಾ,
ಹತ್ತು ರೂಪಾಯಿಗೆ ಒಂದು ಕಪ್ ಚಾ ಚಾ ಬರುತ್ತೆ, ಅದಕ್ಕೆ ಬೆಲೆ ಅದಕ್ಕೆ ನಿಮ್ಮ ವರ್ಷಾನುಗಟ್ಲೆ ಬೆಳೆದ ಬೆಳೆಗೆ ಬೆಲೆ ಇಲ್ಲ.
ಅದೇ ಏನಿಲ್ರಿ ನೋಡ್ರಿ, ನಾ ಹಿಂದೆ ಮಾತಾಡ್ತಿದ್ದೆ, ಬಹುತೇಕ ಕಡೆ ಮಾತಾಡ್ತಿದ್ದೆ.
ಹ್ಮ್
ಒಂದು ಐವತ್ತು ಪೈಸೆ ಚಾಕ್ಲೇಟ್ಗೆ ಒಂದು ಎಮ್ ಆರ್ ಪಿ ಐತಿ, ಒಂದು ಐವತ್ತು ಪೈಸೆ ಚಾಕ್ಲೇಟಿಗೆ ನಿಮ್ಮ ಜೇಬಲ್ಲಿ ಇರುವಂಥ ಒಂದು ಪೆನ್ನಿಗೆ ಒಂದು ಎಮ್ ಆರ್ ಪಿ ಐತಿ.
ಹ್ಮ್ ಹ್ಮ್
ಆದ್ರೆ ಈ two G, three G, four G, five ಜಿಗೆಲ್ಲ ಅದಾವು ಏನು ಒಂದಾದಂಥ ರೇಟ್ ಐತಿ. ಅದು ಅಟ್ಟು ಕೊಟ್ರನ ಒಂದು ಮೊಬೈಲ್ ಮಾತಾಡ್ತೈತಿ. ಆದ್ರೆ ಈ ಗಂಜಿ ಕೊಡೋ, ದೇಶಕ್ಕೆ ಗಂಜಿ ಕೊಡೋ, ಜಗತ್ತಿಗೆ ಗಂಜಿ ಕೊಡುವಂಥ ಪ್ರತಿಯೊಂದು ಕ್ರಾಪಿಗೆ, ಪ್ರತಿಯೊಂದು ಬೆಳೆಗೆ ನಮ್ಮದು ಈ ವರ್ಷ ಬಿತ್ತಿದೀವಿ, ಇಟ್ಟ ರೇಟ್ ಸಿಗ್ತೈತಿ ಅಂತ ನಮಗೆ ಎದಿ ತಟ್ಟಿ ಹೇಳಕ್ಕೆ ನಮ್ಮಲ್ಲಿ ಇದಿಲ್ಲ. ಅದಕ್ಕೆ ನಮಗೇನೈತಿ, ನಮಗೆ ಡಾಕ್ಟರ್ ಸ್ವಾಮಿನಾಥನ ವರದಿ ಪ್ರಕಾರ, ಈ ದೇಶದೊಳಗೆ ಡಾಕ್ಟರ್ ಸ್ವಾಮಿನಾಥನ ವರದಿ ಪ್ರಕಾರ ಬೆಲೆ ನಿಗದಿ ಮಾಡಿ ನಮಗೆ ಬೆಂಬಲ ಬೆಲೆ ಕೊಡ್ರಿ, ಕನಿಷ್ಠ ಬೆಲೆ ಅನ್ನೋದಕ್ಕಿಂತ ಗರಿಷ್ಠ ಬೆಲೆ ಕೊಡ್ರಿ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ರೈತ ಚಳವಳಿ ಮುಂದುವರೆದವು. ಈ ದೇಶದೊಳಗೆ ಅದು ಬದಲಾವಣೆ ಆಗ್ತೈತಿ. ಮತ್ತು ಯಾವುದೇ ರಾಜಕೀಯ ಪಕ್ಷ ಇರಲಿ, ರೈತರ ಹೊಟ್ಟಿ ಉರಿಸಿದಂಥ ಪಕ್ಷ ಯಾವುದೂ ಅಧಿಕಾರದೊಳಗಿಲ್ಲ. ಹಿಂದೆ ಗುಂಡೂರಾಯನ ಕಾಲಕ್ಕೆ ಆದಂಥ ಇತಿಹಾಸಗಳು. ರೈತರಿಗೆ ಎಂದ ಕಣ್ಣೀರು ಹಾಕಕ್ಕಿಲ್ಲ. ಇವತ್ತು ಕಾಂಗ್ರೆಸ್ ಇರ್ಬೋದು, ಇವತ್ತು ಬಿ ಜೆ ಪಿ ಇರ್ಬೋದು, ಜನತಾ ದಳನ ಇರ್ಬೋದು, ಯಾವುದೇ ಇರ್ಬೋದು, ನೀವು ಎಂದೂ ಉದ್ಧಾರ ಆಗೋದಿಲ್ಲ. ನೀವು ಮತ್ತೆ ಮೂಲಿ ಹಿಡಿದು ಒಂದ್ ವೇಳೆ
ಮುಂದಿನ ರಾಜಕೀಯ ಬದಲಾವಣೆಗಳು ಯಾವ ರೀತಿ ತಿರುವಾಗುತ್ತೆ?
ಯಾವ ರಾಜ ಇಲ್ರಿ, ಇಲ್ಲಿ ರೈತರು ಚಳವಳಿ ಮಾಡಾಕತ್ತಾರ ಅಂತೇಳಿ ರಾಜಕೀಯ ತಿರುಮುರು ಇದಕ್ಕೇನು ಸಂಬಂಧ ಇಲ್ಲ.
ಹಾ,
ಅವ್ರ ತಿರುಮುರು ಮಾಡ್ಕೋತ್ಕೊಂಡ್ರು ಅವ್ರು, ನಮಗೇನು ಸಂಬಂಧ ಇಲ್ಲ ಅದು. ನಮಗೇನ್ ಬೇಕಾಗಿತ್ತಿ, ನಮಗ ಕಬ್ಬಿನ ರೇಟ್ ಬೇಕಾಗಿತ್ತಿ, ಉಳಿದ ಕ್ರಾಪ್ಗಳಿಗೆ ಒಂದು ಕನಿಷ್ಠ ಬೆಲೆ ಬೇಕಾಗಿತ್ತು. ಇದು ಕಬ್ಬಿಂದ ಅಷ್ಟಲ್ಲ, ಉಳಿದ ಕ್ರಾಪ್ಗಳಿಗೆ ಕನಿಷ್ಠ ಬೆಲೆ ಬೇಕಾಗಿತ್ತು. ಸುಗ್ಗಿ ಬಂದಾಗ ಒಂದು ರೇಟ, ಸುಗ್ಗಿ ಹೋದ್ಮೇಲೆ ಮತ್ತೊಂದು ರೇಟ. ಇವತ್ತು ಕೊತ್ತಂಬರಿ ಬೆಳಿತೀವಿ, ಒಂದ್ ರೂಪಾಯಿ ಸೂಡು ಯಾವ ತಗೊಳಂಗಿಲ್ಲ, ಒಂದೊಂದ್ ಸತಿ ಇಪ್ಪತ್ತು ರೂಪಾಯಿ ಆಕೈತಿ. ಇವತ್ತು ಟೊಮೆಟೊ ಬೆಳಿತೀವಿ, ರಸ್ತಾದೊಳಗೆ ಸುರುತು. ನಾ ಹಿಂದೊಂದ್ ಸತಿ ಸುವರ್ಣ ಸೌಧದ ನಿಮ್ಮಂಥ ಮಾಧ್ಯಮದ ಮಿತ್ರರು ಕೇಳಿದಾಗ ಒಂದು ಮಾತು ಹೇಳಿದಿರಿ, ಏ ಇಲ್ರಿ ಬರೀ ಕಬ್ಬ ಬೆಳಿತೀರಿ, ಬರೀ ಕಬ್ಬ ಬೆಳಿತೀರಿ ಅಂತೇಳಿ ನಿಮ್ಮಂಥ ಮಾಧ್ಯಮದ ಮಿತ್ರರು ಕೇಳಿದ್ರಿ. ಹೌದ್ರಿ, ಇಲ್ಲಿ ಮ ಹವಾಗುಣಕ್ಕೆ ತಕ್ಕಂತ ನಾವು ಬೆಳೆಗಳು ಮಾಡ್ತಿರ್ತೀವಿ.
ಹವಾಮಾನ
ಹೌದ, ಕಬ್ಬಿಗೆ ಕಬ್ಬು ಭಾಳ ಬೆಳೆದ್ವಿ, ರೇಟ್ ಕಡಿಮೆ ಕೊಟ್ರೆ, ಹಂಗಾರೆ ಗೊಂಜಾಳ ಬೆಳೆದ ಗೊಂಜಾಳಕ್ಕೆ ಯಾಕೆ ರೇಟ್ ಕೊಡ್ಲಿಲ್ಲ? ಟೊಮೆಟೊ ಬೆಳೆದ ಟೊಮೆಟೊಗೆ ಯಾಕೆ ರೇಟ್ ಕೊಡ್ಲಿಲ್ಲ? ಕಡೆಗೆ ನಮ್ಗೆ ಗಾಂಜಾ ಬೆಳೆಯಕರೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಕೊಂಡಿದ್ದೀನಿ ನಾನು. ಹಿಂದ ನಮಗ್ ಗಾಂಜಾ ಬೆಳೆಕರೆ ಅವಕಾಶ ಮಾಡಿಕೊಡ್ರಿ, ಅವಾಗಾರ ನಮ್ಮ ಹೊಟ್ಟೆ ತುಂಬತೈತೆ ನೋಡ್ ಅಂತೇಳಿ.
ಈ ಕಬ್ಬಿನಿಂದ ಆಗ್ತಕ್ಕಂಥ ಮೂರರಿಂದ ನಾಲ್ಕೈದು ಐದರಿಂದ ಆರು ಪ್ರಾಡಕ್ಟ್ ರೆಡಿ ಆಗ್ತಾವ.
ಹಾ, ಬೈ ಪ್ರಾಡಕ್ಟ್
ಅದರಿಂದ ನಿಮ್ಗೆ ಹಾ ಬೈ ಪ್ರಾಡಕ್ಟ್ ರೆಡಿ ಆಗ್ತಾವ. ಅದರಿಂದ ನಿಮ್ಗೆ ಕೊಡೋದಕ್ಕೇನು ಕಡಿಮೆ ಆಗಲ್ಲ. ಎಮ್ ಡಿಗಳಿಗೆ ಹತ್ತು ಹದಿನೈದು ಲಕ್ಷ ರೂಪಾಯಿ ಪ್ಯಾಕೇಜ್ ಕೊಡ್ತಾರ ಮಾಡ್ತಾರ.
ನೋಡಿ, ನಾಲ್ಕು ಸಾವಿರದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಒಂದು ಟನ್ ಕಬ್ಬಿಗೆ ಸರ್ಕಾರಕ್ಕೆ ಸೇಸ್ ಕಟ್ತಾರ.
ಆ, ನಾನು ಒಬ್ಬ ರೈತರ ಮಗ ಅಂತೇಳಿ ನಿಮ್ಗೆ ಕೇಳತ್ತೇನೆ. ಹಾ ಹಾ
ಯಾರು? ಶುಗರ್ ಫ್ಯಾಕ್ಟರಿ. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ಈಗಿಂದಲ್ಲ, ಈಗ ಒಂದು ಹತ್ತು ವರ್ಷದ ಹಿಂದಿನ ಮಾತಿದು. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಸರ್ಕಾರಕ್ಕೆ ಸೇಸ್ ಕಟ್ತಾರ. ಆದ್ರೆ ನಾವು ಮೂರ್ ಮೂರುವರೆ ಸಾವಿರ ಕೊಡಕ್ಕೆ ಇವ್ರಿಗೆ ಏನಾಕತಿ? ನೀವು ಬೂದಿ ಸಿಪ್ಪಿ ಮಾರಿದ್ರಿಂದ ನಮ್ ಬಿಲ್ ಕಡೆಗೆ ಆಕೈತಿ.
ಹೌದು ಹೌದು ಹೌದು.
ಬರೀ ಸಕ್ರಿ ರೇಟ್ ಅದು ಇದು ಆಮದು ರಫ್ತು ಅದೆಲ್ಲ ಬೇಡ ನಮಗ. ಬರೀ ಬೂದಿ ಸಿಪ್ಪಿ ರೇಟ್ನಾಗ ನಮ್ ನಮ್ ಬಿಲ್ ಕಡೆಗೆ ಆಕೈತಿ. ನೀವು ಕರೆಂಟ್ ಉತ್ಪನ್ನ ಮಾಡ್ತೀರಿ, ಕರೆಂಟ್ಗೆ ರೊಕ್ಕ ತಗೋತೀರಿ, ಆದಾಯ ಇದ. ಹಂಗಾದ್ರೆ ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಒಂದು ಒಂದು ಸಣ್ಣ ಪಾನ್ ಶಾಪ್ ಇಟ್ಟಿರ್ತಾನೆ ಒಬ್ಬ, ಪಾನ್ ಶಾಪ್ ಇಟ್ಟಿರ್ತಾನೆ. ಅಲ್ಲೇನ್ರಿ ಬರ್ಕತಿ ಆಯ್ತಂತಂದ್ರೆ ಪ್ರಾವಿಷನ್ ಸ್ಟೋರ್ ಮಾಡ್ತಾರ ಅವ್ನು. ಅಲ್ಲಿ ಬರ್ಕತಿ ಆಗ್ಲಿಲ್ಲ ಅಂತಂದ್ರೆ ಅದು ಮುಸ್ತಾನಿಲ್ರಿ.